ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇನ್ನು ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ವ, ನನ್ನ ಮಗನ ಬಿಟ್ಟು ಬಂದಿದ್ದೀನಿ, ಫಂಕ್ಷನ್ಗೆ ಹೋಗಿದ್ದೀವಿ ಅಂಥೇಳಿ. ಸೊ ಬರಬೇಕಾದ್ರೆ 4 ಗಂಟೆ ಆಗಿತ್ತು, ಸ್ಕೂಲ್ ಬೇರೆ ಬಿಟ್ಟಿತ್ತು. ಹಾಗಾಗಿ ನನ್ನ ಫ್ರೆಂಡ್ ಒಬ್ಬರಿದ್ದರು, ಅವ್ರ ಮನೆಯಲ್ಲಿ ಇರು ಅಂತ ಹೇಳಿಬಿಟ್ಟು ಹೇಳಿದ್ದೆ, ಅವ್ರಿಗೆ ಕರ್ಕೊಂಡೋಗಿ ಅಂತ ಹೇಳಿದ್ದೆ. ಅದಕ್ಕೆ ಇವಾಗ ವಾಪಸ್ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅವ್ರ ಮನೆ ಹತ್ರ. ನನ್ನ ಮಗ ಹೋಗ್ಬಿಟ್ಟು ಅಲ್ಲಿ ಆರಾಮಾಗಿ ಜಾಲಿಯಾಗಿ ತಿನ್ಕೊಂಡು ಕುಡ್ಕೊಂಡು ಆರಾಮಾಗಿ ಮಕ್ಳ ಜೊತೆ ಆಟ ಆಡ್ಕೊಂಡು, ಅವ್ನ ಕ್ಲಾಸ್ಮೇಟೇ ಇದ್ದಾರೆ ಅದನ್ನು ಅವ್ರ ಜೊತೆ ಆಟ ಆಡ್ಕೊಂಡು ಆರಾಮಾಗಿದ್ದ. ನನಗೆ ಅದ್ರಿಂದ ಸಮಸ್ಯೆ ಆಗಲಿಲ್ಲ. ಬಟ್ ಪಾಪ ಎಲ್ಲಿಗೂ ಕರ್ಕೊಂಡು ಹೋಗಂಗಿಲ್ವಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ಸ್ಕೂಲ್ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ನಾನು ಎಲ್ಲೂ ಮಿಸ್ ಮಾಡಿಸಲ್ಲ. ಅಕಸ್ಮಾತ್ ಏನಾದರೂ ಅಂತ ಹೋಗಲೇಬೇಕು ಅನ್ನೋ ಸಿಚುವೇಶನ್ ಇದ್ದರೆ ಮಾತ್ರ ಕರ್ಕೊಂಡು ಹೋಗೋದು.
ಎಲ್ಲಾದರೂ ಹೊರಗಡೆ ಹೋಗಿ ಬಂದರೆ ಇದೇ ಥರ ಆಗೋದಲ್ವಾ? ಯಪ್ಪ, ನನಗಂತೂ ಸಾಕು ಅನ್ನಿಸ್ಬಿಡ್ತು, ತುಂಬ ಸುಸ್ತಾಗ್ಬಿಡ್ತು ಹೋಗಿ ಬಂದು. 1.5 ಗಂಟೆ ಜರ್ನಿ ಅಲ್ವಾ, ಹಾಗಾಗಿ ಸ್ವಲ್ಪ ಸುಸ್ತು ಅನ್ನಿಸ್ತು. ಬಟ್ ಸ್ವಲ್ಪ ಹೊತ್ತು ಬಂದಮೇಲೆ ನನ್ನ ಮಗಂಗೆಲ್ಲ ಫ್ರೆಶ್ ಎಲ್ಲ ಮಾಡಿಸ್ಬಿಟ್ಟು, ಆಮೇಲೆ ನಾನು ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ಹಂಗೆ ಒಂದು ಲೈಟಾಗಿ ನ್ಯಾಪ್ ತೊಗೊಂಡು ಸ್ವಲ್ಪ ಮಲ್ಕೊಂಡು ಆಮೇಲೆ ಎದ್ದು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು, ನೀವೇ ನೋಡಿದಿರಾ ಹೇಗಾಯಿತು ಅಂತ ಪ್ಲೀಸ್ ನೋಡಿ ಹೇಳಿ. ಹಾಗೆಯೇ ಎಷ್ಟು ಡಾರ್ಕ್ ಸರ್ಕಲ್ಸ್ ಆಗಿದೆ ನೋಡಿ ನನಗೆ. ನಾನು ಹೇಳಿಲ್ವಾ ಬೆಳಗ್ಗೆ ನಿಮಗೆ, ಕಾಡ್ಗೆ ಹಾಕಿದ್ರೆ ನನಗೆ ಈ ಥರ ಆಗೋದು ಆಗಲ್ಲ ಅಂಥೇಳಿ. ನೋಡಿ ಕಾಣಿಸ್ತಾ ಇದೆಯಾ ಹೆಂಗಾಗುತ್ತೆ ಕಣ್ಣು ಅಂತ ಹೇಳ್ಬಿಟ್ಟು, ಇದೇ ಥರ ನನಗಾಗೋದು. ಇದನ್ನು ಎಷ್ಟು ವಾಶ್ ಮಾಡಿದ್ದೀನಿ ಗೊತ್ತಾ, ತುಂಬ ವಾಶ್ ಮಾಡಿದ್ದೀನಿ. ತುಂಬ ವಾಶ್ ಮಾಡಿದ್ರು ಅದು ಕಪ್ಪಾಗುತ್ತೆ ಅಂತ ಹೇಳ್ತೀರಾ, ಬಟ್ ನಂಗೆ ಗೊತ್ತು. ಆದರೂ ನನಗೆ ಏನು ಕ್ಲೀನ್ ಮಾಡಿದ್ರೂ ಅದು ಈ ಥರ ಬಂದ್ಬಿಡುತ್ತೆ, ಡಾರ್ಕ್ ಸರ್ಕಲ್ಸ್ ಥರ. ಇದೊಂದು 2-3 ಡೇಸ್ ಇರುತ್ತೆ, ಆಮೇಲೆ ಮತ್ತೆ ಹೋಗುತ್ತೆ ಅದೇ ಥರ. ಇದು ಮಾಡ್ಕೊಡ್ತೀನಿ ಅಂತ ನೀನು ನನಗೆ ನಾವು ಡ್ರಾ ಮಾಡಿಕೊಡ್ಬೇಕಂತ. ಸರಿ ಆಯಿತು. ಹೇಗಿತ್ತು ಫಂಕ್ಷನ್ ಮತ್ತು ಹೇಗಿತ್ತು ಹುಡುಗ ಹುಡುಗಿ ಜೋಡಿ ಎಲ್ಲ ಹೇಗೆ ಹೇಳಿ ಆಯಿತಾ? ಸರಿ ಆಯಿತು, ಸಿಗ್ತೀನಿ, ಬಾಯ್, ಗುಡ್ ನೈಟ್.
ತುಂಬ ದಿವಸ ಆಗಿತ್ತು ಹೇರ್ ಕಟ್ ಮಾಡಿಸಿ, ಅದಕ್ಕೆ ಹೇರ್ ಕಟ್ ಮಾಡಿಸೋಣ ಅಂತೇಳಿ ಸ್ಪಿನ್ನಿಗೆ ಬಂದಿದ್ದೀನಿ. ನನ್ನ ಕೂದಲು ನೋಡ್ತಾ ಇದ್ರಿ ನೀವು, ಸಿಕ್ಕಾಬಟ್ಟೆ ರಫು, ಸಿಕ್ಕಾಬಟ್ಟೆ ಪೊರ್ಕೆ ಕಡ್ಡಿ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಸ್ವಲ್ಪ ವಾಶ್ ಮಾಡಿಸ್ಬಿಟ್ಟು ನೀಟಾಗಿ ಕ್ಲೀನಾಗಿ ಕಟ್ ಮಾಡಿಸೋಣ ಅಂತ ಬಂದಿದ್ದೀನಿ. ಹೇಗಾಗುತ್ತೆ ನೋಡೋಣ, ಮತ್ತು ಸ್ವಲ್ಪ ಲುಕ್ಕು ಚೇಂಜ್ ಆಗ್ಬೋದೇನೋ ಅಂತ ಅಲ್ವಾ, ಲುಕ್ಕು ಲಕ್ಕು ಎರಡು ಚೇಂಜ್ ಆಗ್ಬೋದೇನೋ ಅಂತ ಹೇಳಿ ನೋಡೋಣ, ಅದಕ್ಕೆ ಬಂದಿದ್ದೀನಿ. ಸೊ ನಿಮ್ಗೆ ಹೇಗೆ ಅನಿಸ್ತು ನನ್ನ ಹೇರ್ ಕಟ್ ಅಂತ ಹೇಳಿ ಲಾಸ್ಟಿಗೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಹೇರ್ ಕಟ್ ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಮಾಡಿದ್ರು ಮತ್ತು ತುಂಬ ಚೆನ್ನಾಗಿದೆ ಸರ್ವಿಸ್ ಮಾತ್ರ ಸಕ್ಕತ್ತಾಗಿ ಕೊಟ್ಟರು. ಆಮೇಲೆ ನನ್ನ ಮಗ ವೀಡಿಯೋ ಮಾಡ್ತಿರೋದು, ಅವನಿಗಂತೂ ಫುಲ್ ಖುಷಿ ಅಂದರೆ ಖುಷಿ. ನಾನು ಇದು ಮಾಡ್ಕೊಳ್ಳೋಕ್ಕಿಂತ, ನನಗೆ ಹೇರ್ ಕಟ್ ಮಾಡ್ಕೊಳ್ಳೋಕ್ಕಿಂತ ಅವನಿಗೆ ಹೇರ್ ಕಟ್ ಅವನಿಗೂ ಕೂಡ ಹೇರ್ ಕಟ್ ಮಾಡಿಸಿದ್ವಿ. ನಮಗೆ ಅಂದರೆ ಸ್ವಲ್ಪ ಹೊರಗಡೆ ಎಲ್ಲ ಹೋಗೋಕ್ಕಿತ್ತು, ಸ್ವಲ್ಪ ಫಂಕ್ಷನ್ಗಳಿತ್ತು ಅಟೆಂಡ್ ಮಾಡೋದಕ್ಕೆ, ಹಾಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ಮಾಡಿಸ್ತಾ ಇರೋದಷ್ಟೇ. ಹಾಗೇ ನನ್ನ ಮಗಂಗೂ ಕೂಡ ಅಲ್ಲೇ ಮಾಡಿಸ್ದೆ ಹೇರ್ ಕಟ್ನ. ಅದನ್ನು ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ನಾನು ಸ್ವಲ್ಪ ಫೋನ್ ಪ್ರಾಬ್ಲಮ್ ಇತ್ತು ಅಂತ ಹೇಳೋದ್ನಲ್ವ, ಹಾಗಾಗಿ ಸುಮ್ಮನೆ ಆಗಿಬಿಟ್ಟೆ. ಅದು ನೋಡಿ ಅವನು ಬಿಡ್ತಾನೆ ಇಲ್ಲ ನನಗೆ, ಎಲ್ಲಿ ಹೋದ್ರೂ ನನ್ನ ಪಕ್ಕನೇ ಬರ್ತಾಯಿದ್ದೆ. ನನ್ನ ಮಗಂದು ಹೇರ್ ಕಟ್ ನೋಡಿ, ಅಲ್ಲೂ ತುಂಬ ಚೆನ್ನಾಗಾಗಿತ್ತು ಹೇರ್ ಕಟ್ಟು. ನಂದು ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ ನೋಡಿ ತಿಳಿಸ್ತೀನಿ. ಇವಾಗ ಏನು ಸೆಟ್ ಮಾಡಿದ್ದಾರೆ ಆ ಥರ ಇರಲ್ಲ, ಅದು ಫುಲ್ ಹೋಗ್ಬಿಡುತ್ತೆ ಅಂತ ಒಂದು ವಾಶ್ ಆದ ತಕ್ಷಣ ಅದು ಹೋಗ್ಬಿಡುತ್ತೆ, ಅದೇನಿರಲ್ಲ, ಅದೊಂದು ಹೋಗ್ಬಿಡ್ತು. ಅದು ಕೂಡ ನಮ್ಮ ಮನೆಯವ್ರು ಯಾವಾಗಲೂ ಹೇಳ್ತಿರ್ತಾರೆ ಸ್ಟ್ರೈಟ್ನಿಂಗ್ ಮಾಡಿಸು ಮಾಡಿಸು ಅಂತ, ಬಟ್ ಮಾಡಿಸ್ಬೇಕು, ಒಂದು ಆಸೆ ಇದೆ, ನೋಡೋಣ ಮಾಡಿಸೋಣ ಬಿಡೋದ ಅಂತ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಈಗ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು <coughs> ಬೆಳಗ್ಗೆಯಿಂದ ಟೈಮೇ ಆಗಲಿಲ್ಲ ನನಗೆ ವ್ಲಾಗ್ ವಿಡಿಯೋ ಮಾಡೋಣ ಅಂಥೇಳಿ. ಎಷ್ಟು ಅಂದ್ಕೊಳ್ತೀನಿ ಮಾಡೋಕ್ಕೆ ಆಗಲ್ಲ. ಈಗ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಹೊರಗಡೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ನಾನು ಪ್ರತಿ ತಿಂಗಳೂ ಸ್ವರ್ಣಪ್ರಾಶನ ಕೊಡಿಸ್ತೀನಿ. ಅದಕ್ಕೆ ಇವಾಗ ನನ್ನ ಮಗನಿಗೆ ಸ್ವರ್ಣಪ್ರಾಶನ ಕೊಡ್ಸೋಣ ಅಂತ ಹೇಳಿ ಇವತ್ತು ಹೇಗಿದ್ರು ಮಧ್ಯಾಹ್ನಕ್ಕೆ ಬಂದಿದ್ದಾನೆ, ಹಾಗಾಗಿ ಇವತ್ತು ಸ್ವರ್ಣಪ್ರಾಶನ ಕೊಡ್ಸೋಣ ಅಂತ ಹೇಳಿ ಹೊರಟಿದ್ದೀವಿ. ಬಟ್ ನೋಡಿ ಮತ್ತು ಈ ಥರ ಪುಕ್ಕ ಪುಕ್ಕ ಆಗಿಬಿಡತ್ತೆ ಒಂದೊಂದು ಸಲ, ಹಿಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ನನ್ನ ಮಗ ಮತ್ತು ನಮ್ಮ ಮನೆಯವರೆಲ್ಲ ಕೆಳಗಡೆ ಹೋಗಿದ್ದಾರೆ ಕಾರ್ ಹತ್ರ. ಈಗ ನಾನು ನೀರು ತೊಗೊಂಡು ಹೋಗಬೇಕು. ಪ್ರತಿ ಸಲ ನಾನು ಎಲ್ಲಿಗಾದ್ರೂ ಹೋಗಬೇಕಾದ್ರೆ ಅವನಿಗೆ ನಮಗೆ ಎಲ್ಲರಿಗೂ ಕಾಯಿಸಿದ ನೀರು ತೊಗೊಂಡು ಹೋಗ್ತೀನಿ. ಈಗ ನೀರು ಒಂದು ಬಾಟ್ಲು ತುಂಬಿಸ್ಕೊಂಬಿಟ್ಟು ಹೋಗೋಣ. ಒಂದು ಬಾಟ್ಲು ನೀರು ತೊಗೊಂಡಿದ್ದೀನಿ, ಯಾವುದಕ್ಕೂ ಇವಾಗ ಬೇಕಲ್ಲ. ಬಿಸಿಲು ಎಷ್ಟು ನೀರು ಕುಡಿತೀವಿ ಅಷ್ಟು ಸಾಕಾಗೋದೇ ಇಲ್ಲ ಅನಿಸುತ್ತೆ. ಅದಕ್ಕೆ ಇವಾಗ ಒಂದು ಬಾಟ್ಲು ಕಾಯಿಸಿದ ನೀರು ಇಟ್ಕೊಂಡು ಹೋಗೋಣ ಬನ್ನಿ. ಇವಾಗ ಎಲ್ಲಿಗೆ ಹೋಗ್ತಿರೋದು ಮನೆ?
ಬಳ್ಳಾರಿ ಜಿಲ್ಲೆಯ 43 ಕೇಂದ್ರಗಳಲ್ಲಿ ಶಾಂತಿಯುತವಾಗಿ ನಡೆಯಿತು. ದಾವಣಗೆರೆ ಜಿಲ್ಲೆಯ 35 ಕೇಂದ್ರ.
ನಮಗಲ್ಲಿ ಫಸ್ಟು ಟೋಕನ್ ತೊಗೊಂಡು ಅವ್ರಿಗೆ ಅಲ್ಲಿ ಕೊಟ್ಬಿಟ್ಟು ಹೈಟು ವೆಯ್ಟು ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಸ್ವಲ್ಪ ವೆಯ್ಟ್ ಮಾಡಿಸ್ತಾರೆ, ಡಾಕ್ಟ್ರ್ ಚೆಕಪ್ ಇರುತ್ತೆ, ಆದಮೇಲೆ ಡ್ರಾಪ್ಸ್ ಹಾಕಿಸ್ತಾರೆ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ.
ನನ್ನ ಮಗಂಗಿಲ್ಲಿ ಬಂದರೆ ಒಂದು ಜೊತೆ ಇಂಜೆಕ್ಷನ್ ಇಂಜೆಕ್ಷನ್ ಇಂಜೆಕ್ಷನ್, ಯಾವಾಗ ನೋಡಲಿ ಇಂಜೆಕ್ಷನ್ ಇಂಜೆಕ್ಷನ್ ಇಂಜೆಕ್ಷನ್. ಅವನಿಗೆ ಗೊತ್ತು ಡ್ರಾಪ್ಸ್ ಅಂತೇಳಿ, ಆದರೂ ಇಂಜೆಕ್ಷನ್ ಇಂಜೆಕ್ಷನಾ ಇಂಜೆಕ್ಷನಾ ಇಂಜೆಕ್ಷನ್ ಅನ್ನೋದು. ಈಗ ಇಂಜೆಕ್ಷನಿಗೆ ಡ್ರಾಪ್ಸಿಗೆ ಬಂದಿರೋದು. ಒಂದ್ಸಲ ಅವನಿಗೆ ಇಂಜೆಕ್ಷನ್ ಕೊಡಿಸಿದ್ವಿ, ಅದನ್ನೇ ಇಟ್ಕೊಬಿಟ್ಟಿದ್ದಾನೆ. ಅದು ಕೊಡಿಸಿ ಒಂದು 2-3 ವರ್ಷ ಆಯಿತು, 2-3 ವರ್ಷನೇ ಆಯಿತು.
3 ವರ್ಷ ಆಯಿತು.
ಆದರೆ ಇವಾಗ ಇನ್ನೂ ಇಟ್ಕೊಂಡು ಮೀರಿ ಮೀರಿ ಮೀರಿ
ಮೂರು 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 ವರ್ಷ ಆಗಸ್ಟ್ಲಿ ಕೊಡ್ಸಿರೋದಲ್ವಾ?
ಇದೊಂದು ಹಲ್ಲು ಅಲ್ಲಾಡ್ತಾ ಇದೆ, ಇಲ್ಲ ತೋರ್ಸು, ಹಲ್ಲು ಅಲ್ಲಾಡ್ತಾ ಇದೆ. ಶೀ, ಇದು ಹಲ್ಲಲ್ಲಾಡ್ತಿದೆ, ಕಿತ್ಕೊಳ್ಳಲ್ಲ. ಛೀ, ಕಿತ್ಕೊಂಡಿಲ್ಲ, ಹಂಗೆ ಇದ್ದಾನೆ, ಹಂಗೆ ಇರಲಿ.
ಈಗ ನನ್ನ ಮಗಂದಾಯ್ತು. ಇವಾಗ ಈ ನಮ್ಮ ಮನೆಯವ್ರದ್ದು ತಲೆನೋವಿಗೆ ಅಂತೇಳಿ ಎಂಥದ್ದು ಕಾರ್ಡ್ ಕೊಟ್ಟಿಲ್ಲ ಇವ್ರಿಗೆ. ENT card ಕೊಟ್ಟಿದ್ದಾರೆ. ಅಲ್ಲಿಗೆ ಇವಾಗ ಕೊಟ್ಟು ಇವಾಗ ಇಲ್ಲಿ ಕಾಯ್ತಾ ಕೂತ್ಕೊಂಡಿದ್ದೀವಿ. ಡಾಕ್ಟ್ರ್ ಇಲ್ಲ ಅಂತೇಳಿ ಒಂದು ಅರ್ಧ ಗಂಟೆ ಬರ್ತಾರಂತೆ, ಅದಕ್ಕೆ ಕಾಯ್ತಾ ಕೂತ್ಕೊಂಡಿದ್ದೀವಿ. ಆ ಹಲ್ಲು ಬೀಳ್ಸೋ ನೋಡಿ, ಬೀಳ್ಸೋ ಹಲ್ಲನ್ನ. ಕಿಲಿ ಕಿಲಿ ಅದು ಹಲ್ಲು ಕಿಲಿ. ಫ್ರೆಂಡ್ ಆಗ್ಬಿಟ್ಟಿದ್ದಾರೆ ಇಬ್ರು. ನೀವೆಂತ ಪೇಪರ್ ತಿಂತಿದ್ದೀರಾ ಇನ್ನು?
ಅದು ತಿನ್ನೋದ.
ಪೇಪರ್ಗೂ ದುಡ್ಡು ಕೊಟ್ಟಿದ್ದೀವಲ್ವಾ? ನನ್ನ ಮಗಂಗೆ ಮನೆಯಲ್ಲೇ ಸೈಕಲ್ ಇದೆ. ಮನೆಯಲ್ಲಿ ಸೈಕಲ್ ಹೊಡೆದು ಸಾಕಾಗಲಿಲ್ಲ ಅಂತ ಹೇಳಿ ಇಲ್ಲಿ ಬರ್ತಾನೆ ಸೈಕಲ್ ಹೊಡೆಯೋದಕ್ಕೆ ಅಂತೇಳಿ. ಇಲ್ಲಿ ಸೈಕಲ್ ಇಟ್ಟಿರ್ತಾರೆ, ಯಾರು ಬೇಕಾದರೂ ಹೊಡಿಬೋದು. ಅದಕ್ಕೆ ಇಲ್ಲಿ ಫುಲ್ ಯಾರನ್ನಾದ್ರೂ ಒಬ್ರನ್ನಾದರೂ ಫ್ರೆಂಡ್ ಮಾಡ್ಕೊಬಿಟ್ಟು ಸೈಕಲ್ನ ಹೊಡೆಯೋದಕ್ಕೆ ಅಂತ ಹೋಗ್ತಾನೆ. ಮನೆಗೆ ಹೋಗ್ಬೇಕಾದ್ರೆ 5 ಗಂಟೆ ಆಯಿತು. ಇಷ್ಟೋ ತನಕ ನನ್ನ ಜೊತೆನೇ ಇಬ್ಬರು ಇದ್ದು, ಈ ಎಷ್ಟು ಗಂಟೆ ಗೊತ್ತಾ ನಾವು ಬಂದಾಗ 2:30, ಈಗ ಟೈಮು 4 ಗಂಟೆ ಆಗಿದೆ. ಇಷ್ಟೋ ತನಕ ನಾನು ಅವ್ರದ್ದು ಇಬ್ಬರ ಜೊತೆನೇ ಇದ್ದೀನಿ. ನನ್ನನ್ನೇ ಅಲ್ಲಿ ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ಇಬ್ಬರು ಅಲ್ಲಿ ಹೋಗಿದ್ದಾರೆ ನೋಡಿ ಕಾರ್ ಹತ್ರ. ಈಗ ಇಲ್ಲಿ ಮೀನು ಸಿಕ್ಕಿದೆ, ಹೊಳೆ ಮೀನು ತಗೊಳ್ಳೋಣ ಅಂತ ಬಂದಿದ್ವಿ.
ಅದೇ ನಂಗೆ ತೆಗಿತಿದ್ಯಾ?
ಇಲ್ಲೇನೂ ಆಗ್ಲಿಲ್ವಲ್ಲ,
ಆಗುತ್ತೆ.
ಟಚ್ ಆಯ್ತು ಅಂತ. ಈಗ ಹೋಗಿ ಗುಂಡಿ ಹಾರಿಸೋರು ಅದಿಲ್ಲ, ಇಲ್ಲೇನೋ ಸ್ವಲ್ಪ ಬಂದಿದ್ದು ಟಚ್ ಆಗುತ್ತಂತೆ. ಇಲ್ಲಿ ಟಚ್ ಆಯ್ತಾ? ಆಹಾ, ಟಚ್ ಆಯ್ತಂತ.
ನಾವು ನಾನ್ ವೆಜ್ಜಲ್ಲಿ ತಿನ್ನೋದೇ ಮೀನು ಜಾಸ್ತಿ, ಅಂದರೆ ಜಾಸ್ತಿ ತಿನ್ನೋದೇ ಮೀನು. ನಂಗೆ ಮೀನು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ರೋಡ್ ಸೈಡಲ್ಲೇ ಇಟ್ಟಿದ್ದರು. ಅವಾಗಷ್ಟೇ ಫ್ರೆಶ್ ಅಂದರೆ ಫ್ರೆಶ್ಶಾಗಿ ಬಂದಿತ್ತು ಮೀನು. ಅದಕ್ಕೆ ಆವಾಗ ತಗೊಳ್ಳೋಣ, ಮಾಡ್ಕೊಳ್ಳೋಣ, ತುಂಬ ದಿವಸ ಆಗಿದ್ದಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಈಗ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಯಾವುದಾದ್ರೂ ಇನ್ನೂ ಹೆಚ್ಚು ಯಾವುದಾದ್ರೂ ವೀಡಿಯೋಸ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ಯಾರೆಲ್ಲ ಏಡಿ ನೋಡಿಲ್ಲ, ಹೆಂಗಿದೆ ಏಡಿ ನೋಡಿ, ಎಲ್ಲ ಜೀವಂತವಾಗೇ ಇತ್ತು ಏಡಿಗಳು. ನಾವು ತುಂಬ ಏಡಿ ತಿಂತಾಯಿದ್ವಿ, ಬಟ್ ಸಖತ್ ಹೀಟು ಮತ್ತು ಇವಾಗ ಬಿಸಿಲು ಬೇರೆ ಜಾಸ್ತಿ ಇರೋದ್ರಿಂದ ಏಡಿ ಸ್ವಲ್ಪ ಅವಾಯ್ಡ್ ಮಾಡಿದ್ವಿ. ಇದು ಸಮುದ್ರದ ಏಡಿ ಅಲ್ಲ, ನಾವು ಕಡೆ ಏನಂತೀವಿ ಅಂದರೆ ಇದಕ್ಕೆ ಕಲ್ಲೇಡಿ ಅಂತ ಹೇಳ್ತೀವಿ, ಕಪ್ಪೇಡಿ ಅಂತ. ಕಲ್ಲೊಳಗಿರುತ್ತಲ್ಲ, ಅದಕ್ಕೆ ಇದಕ್ಕೆ ಕಲ್ಲೇಡಿ ಅಂತ ಹೇಳೋದು.
ಮೀನು ತಂದ್ವಿ, ಮೀನು ಸಿಕ್ತು. ಸುಮ್ಮನೆ ಇರೋ, ಬರೀ ಬೇಡ್ದಿದ್ದೇ ಮಾಡ್ತಾನೆ. ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ವಾ, ಕೈ ತೋರ್ಸು ಮನೆ ಹೆಂಗಾಗಿದೆ, ಏನೋ ಒಂದು ಮಾಡ್ಕೊಂಡಿರೋದು ನೋಡಿ ಬೈಲಿ ಇಲ್ಲಿ ತೋರ್ಸಲ್ಲ ಅವನು. ಏಯ್,
ನಾನು ಸಾಂಬಾರು ಮಾಡಿದಾಗ ವಿಡಿಯೋ ಮಾಡೋದು ಮರ್ತ್ಕೊಂಡ್ಬಿಟ್ಟೆ. ಈಗ ಮೀನೆಲ್ಲ ಖಾಲಿ ಆದಮೇಲೆ ಸ್ವಲ್ಪ ಇತ್ತು, ಆವಾಗ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಮ್ಮ ಸಾಂಬಾರು ಹೇಗಿದೆ ನೋಡಿ. ಇದಕ್ಕೆ ನಾನು ಕಾಯಿ ಹಾಕ್ದಿದ್ದಾನೆ ಹಾಗೆ ಮಾಡೋದು, ಸಖತ್ ಟೇಸ್ಟ್ ಇತ್ತು, ಸಖತ್ತಾಗಿತ್ತು. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.